ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾನು ಇಡ್ಲಿ ಹಿಟ್ಟನ್ನು ಇಟ್ಕೊಂಡಿದ್ದೇನೆ. ಈಗ ನಾನು ಈ ಇಡ್ಲಿ ಹಿಟ್ಟನ್ನು ನೋಡ್ರಿ, ದೋಸೆ ಹಂಚಿನಲ್ಲಿ ನಿಮಗೆ ಇಡ್ಲಿಯನ್ನು ಮಾಡಿ ತೋರಿಸ್ತೀನಿ. ತುಂಬ ಈಸಿ ಆದಂಥ ಒಂದು, ಬೇಗ ಬೇಗ ಆಗುವಂತಹ ಒಂದು ಹೊಸದಾದ ಒಂದು ತಿಂಡಿ ಇದು. ಈ ಒಂದು ಇಡ್ಲಿ ಬ್ಯಾಟರ್ನಲ್ಲಿ ಮಾಡ್ತಾಯಿದ್ದೀನಿ. ಇದಕ್ಕೆ ನೋಡ್ರಿ, ಇದು ದಪ್ಪ ಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ಮು ಒಂದು, ಒಂದು ಮೂರು ಮೀಡಿಯಮ್ ಸೈಜ್ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಸಹ ನಾನು ಇಟ್ಕೊಂಡಿದ್ದೇನೆ. ನಮಗೆ ಬೇಕಾಗಿರುವಂಥ ಪದಾರ್ಥಗಳು ಇಷ್ಟು, ಸಾಮಗ್ರಿಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ನೀವು ನೋಡ್ಬೋದು ರೀ, ನಾನು ದೋಸೆ ಹಂಚನ್ನು ಇಟ್ಕೊಂಡಿದ್ದೇನೆ. ದೋಸೆ ಹಂಚು ಸ್ವಲ್ಪ ಬಿಸಿ ಆಗಲಿ, ಆಮೇಲೆ ಇದಕ್ಕೆ ಒಂಚೂರು ಆಯಿಲ್ ಹಾಕೋತಾ ಇದ್ದೇನೆ. ಈಗ ನೀವು ನೋಡ್ಬೋದು ನಮ್ಮದು ಎಣ್ಣೆ ಬಿಸಿಯಾಗಿದೆ ರೀ. ನಾನು ಇದಕ್ಕೆ ಒಂಚೂರು ಜೀರಿಗೆಯನ್ನು ಹಾಕೋತಾ ಇದ್ದೇನೆ. ಹಾಗೆ ನೋಡಿರಿ, ನಾನಿವಾಗ ಸಣ್ಣಕ್ಕೆ ಹಸಿಮೆಣ್ಸಿನ್ಕಾಯನ್ನು ಹೆಚ್ಚಿಟ್ಕೊಂಡಿದ್ದೇನೆ, ಅದನ್ನು ಸಹ ಹಾಕೋತಾ ಇದ್ದೇನೆ. ಮತ್ತು ಈಗ ನಾವು ಒಂದು ಅರ್ಧ ಕ್ಯಾಪ್ಸಿಕಮ್ ಹಾಕ್ಕೊಳ್ಳೋಣ, ಇನ್ನರ್ಧ ನೆಕ್ಸ್ಟ್ ಮಾಡಬೇಕಾದ್ರೆ ನಾನು ಯೂಸ್ ಮಾಡ್ಕೋತೀನಿ. ಈಗ ಒಂಚೂರು ಇದನ್ನು ನಾವು ಮಿಕ್ಸ್ ಮಾಡೋಣ. ಇದು ಇಡ್ಲಿ ತುಂಬ ಟೇಸ್ಟಾಗಿರುತ್ತೆ. ಒಂದು ಸತಿ ನೀವು ಮಾಡಿ ನೋಡಿರಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಬೇಗವಾಗಿಯೂ ಆಗುತ್ತೆ ಮತ್ತು ಟೇಸ್ಟಾಗಿಯೂ ಇರುತ್ತೆ. ಈ ಟೈಮ್ನಲ್ಲೇ ನೋಡಿರಿ, ನಾವೀಗ ಈರುಳ್ಳಿಯನ್ನು ಹಾಕೊಳ್ಳೋಣ. ಚೂರು ಈರುಳ್ಳಿ ಅರ್ಧ ಹಾಕ್ಕೊಂಡಿದ್ದೇನೆ. ನಿಮಗೆ ಎಷ್ಟು ಮಾಡಬೇಕೋ ಅಷ್ಟು ನೋಡಿಬಿಟ್ಟು ಹಾಕ್ಕೊಳ್ಳಿ. ಸೊ ಸ್ವಲ್ಪನೇ ಬಾಡಿಸ್ಬೇಕಾಗುತ್ತೆ, ತುಂಬ ಏನು ಬ್ರೌನ್ ಕಲರ್ ಆಗೋದೇನು ಬೇಡ. ಸೊ ಸ್ವಲ್ಪ ಬಾಡಿಸಿದ್ರೆ ಸಾಕು. ಇದು ಒಂದು ಸ್ವಲ್ಪ ಬೇಯಬೇಕಾಗತ್ತೆ ರೀ. ಇವಾಗ ನೋಡಿರಿ, ನಮ್ಮದು ಸ್ವಲ್ಪ ಮೆಂದಾಗಿದೆ. ಇವಾಗ ನಾನು ಇದಕ್ಕೆ ಒಂದು ಅರ್ಧದಷ್ಟು ಟೊಮೆಟೊವನ್ನು ಹಾಕೋತಾ ಇದ್ದೇನೆ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ಇದು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಅದ್ರ ಕಡೆ ಹೊಂದ್ಕೋಬೇಕಾಗತ್ತೆ ರೀ. ಒಂದು ಅರ್ಧ ಫ್ರೈ ಆದರೆ ಸಾಕು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ನಮ್ಮದು ಕಲರ್ ಕಾಣ್ತಾ ಇದೆ ನಮ್ಮದು ಟೊಮೆಟೊದು ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿದು ನೋಡ್ಬೋದು. ನಮ್ಮ ಟೊಮೆಟೊವನ್ನು ಫ್ರೈ ಮಾಡ್ಕೊಂಡಿದ್ದೇವೆ ನೋಡಿರಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ನಾನು ಸೇರಿಸ್ತಾ ಇದ್ದೇನೆ. ಉಪ್ಪನ್ನು ಮಿಕ್ಸ್ ಮಾಡೋಣ.
ಈಗ ನೋಡ್ಬೋದು, ನಾನೊಂದು ಅರ್ಧ ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತೊಗೊಂಡಿದ್ದೇನೆ ರೀ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ಇದು ಫ್ರೈ ಆದ ತಕ್ಷಣವೇ ನಾವು ಇದಕ್ಕೆ ಒಂಚೂರು ಇದು ಧನಿಯಾ ಪುಡಿಯನ್ನು ಹಾಕೊಳ್ಳೋಣ. ಸ್ವಲ್ಪನೇ ಗರಂ ಮಸಾಲವನ್ನು ಹಾಕೊಳ್ಳೋಣ. ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ. ಇದು ಚೆನ್ನಾಗಿ ಇದರ ಜೊತೆಗೆ ಹೊಂದ್ಕೊಳ್ಳಿ. ನೀವಿಲ್ಲಿ ನೋಡ್ಬೋದು, ನಾನೊಂಚೂರು ಅರಿಶಿನವನ್ನು ಹಾಕೊಂಡಿದ್ದೇನೆ ರೀ. ಇದು ಸ್ವಲ್ಪ ಅರಿಶಿನವನ್ನು ಹಾಕೊಂಡು ನಾವು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಅದು ಒಂಥರ ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಒಳ್ಳೆ ಪರಿಮಳ ಘಮ ಘಮ ನಮಗೆ ಹಾಕಿದ ಮಸಾಲೆ ಎಲ್ಲ ನಮಗೆ ಫ್ರೈ ಚೆನ್ನಾಗಿ ಬರ್ತಾಯಿದೆ, ಚೆನ್ನಾಗಿ ಒಳ್ಳೆ ಪರಿಮಳ ಬರ್ತಾಯಿದೆ. ಈ ಟೈಮ್ನಲ್ಲೇ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೂ ನೋಡಿರಿ, ಸ್ವಲ್ಪನೇ ನಾವು ಅಚ್ಚ ಖಾರದ ಪುಡಿ ಹಾಕೋಣ. ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ರೀ. ನಮ್ಮದು ಇದು ಖಾರ ಏನಿಲ್ಲ, ಹಾಗಾಗಿ ಒಂದು ಅರ್ಧ ಟೀ ಸ್ಪೂನು ಹಾಕ್ಕೊಂಡಿದ್ದೇನೆ. ಈಗ ನೋಡಿರಿ, ನಮ್ಮದು ಇದು ಒಂಚೂರು ನಾವೆಲ್ಲ ಹಾಕೊಂಡ್ಮ್ಯಾಗೆ ಸ್ವಲ್ಪ ಸ್ವಲ್ಪ ಬಾಡಿಸ್ಕೊಳ್ಳೋಣ. ನಮಗೆ ಯಾವಾಗಲೂ ಅದೇ ಇಡ್ಲಿ ತಿಂದು ಬೇಜಾರಾಗಿರ್ತದೆ ನೋಡಿರಿ, ಇದು ಒಂಥರ ಹೊಸದು. ಈಗ ನಾನು ಇದಕ್ಕೆ ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಸ್ವಲ್ಪ ಉಪ್ಪು ಕಡಿಮೆ ಇತ್ತು ಅಂತಂದರೆ ಮೇಲೆ ಹಾಕ್ಕೊಳ್ಳಿ, ನಾನು ಜಾಸ್ತಿ ಹಾಕ್ಲಿಕ್ಕೆ ಹೋಗಲಿಲ್ಲ, ಅಂದ್ರೆ ನೋಡ್ಕೊಂಡು, ಯಾಕಂದರೆ ಜಾಸ್ತಿ ಆಯಿತು ಅಂದರೆ ಸರಿಗಾಗಲ್ಲ ನೋಡಿರಿ. ಇವಾಗ ನೀವು ನೋಡ್ಬೋದು ನಮ್ಮದು ಇದು ಫ್ರೈ ಆಗಿದೆ. ಇವಾಗ ನಾವು ಇದರಲ್ಲಿ ನಾವು ಈ ಥರ ಭಾಗ ಮಾಡ್ಕೋಬೇಕಾಗತ್ತೆ. ಅಂದರೆ ನಾವು ಈಗ ಈ ಥರ ಭಾಗ ಮಾಡಿಕೊಂಡು ಇಲ್ಲೊಂದು ಭಾಗ ಮಾಡಿ, ಇದು ಒಂಥರ ಮಾಡಿ, ಇದು ನಮಗೆ ಈ ಥರ ಮಾಡ್ಕೋಬೇಕ್ರಿ. ಈ ಥರ ಮಾಡ್ಕೊಂಡ್ಬಿಟ್ಟು ನಾವು ಇವಾಗ ಇದು ಚೂರು ತುಂಬ ಇದು ಸೈಡ್ ಬೇಡ, ಅಂದರೆ ತುಂಬ ಲಾಸ್ಟ್ ತನಕ ಬೇಡ, ಸ್ವಲ್ಪ ಮಧ್ಯಕ್ಕಿರಲ್ರಿ ಇದು. ಇದು ಮಧ್ಯಕ್ಕೆ ಒಂಚೂರು ಬಿಡಿಸ್ಬಿಟ್ಟು ಈ ಥರ. ಈಗ ನೋಡಿರಿ, ನಮ್ಮದು ದೋಸೆ ಬ್ಯಾಟ್ರ್ ಇರ್ತದೆ ನೋಡಿರಿ, ಅದನ್ನು ನಾವು ಇದ್ರ ಮೇಲೇ ಹಾಕೊಳ್ಳೋಣ. ಅಂದರೆ ನಮಗೆ ಅದು ಈಗ ಇದ್ರ ಮೇಲೆ ಇಷ್ಟೇ, ಅಂದರೆ ಇದು ಕವರ್ ಆಗಬೇಕು ನಮಗೆ. ಈ ಥರನೇ ಈ ಥರನೇ ನಾವು ಇಲ್ಲಿ ಹಾಕೊಳಕ್ಕೆ ಹೋಗೋಣ ಈ ಥರ. ಇವಾಗ ಈಗ ನೀವು ನೋಡ್ಬೋದು, ನಾನು ಇಲ್ಲಿ ನಾಲ್ಕು ಕಡೆ ಹಾಕಿದ್ದೇನೆ. ಇದು ಪ್ಲೇಟ್ ಈ ಥರ ಮುಚ್ಚಿಬಿಟ್ಟು ನೋಡಿರಿ, ಒಂದು ಐದು ನಿಮಿಷಗಳ ಕಾಲ ಸ್ವಲ್ಪ ಮೀಡಿಯಮ್ಮು ಸ್ಲೋನಲ್ಲೇ ಇಟ್ಟು ಬೇಯಿಸ್ಬೇಕಾಗುತ್ತೆ. ನಾವು ಒಂದು ಐದು ನಿಮಿಷಗಳ ಕಾಲ ಬೇಯಿಸಿದ್ರೆ ರೆಡಿ ಆಗುತ್ತೆ. ಈಗ ನೋಡೋಣ ರೀ, ನಮ್ಮದು ಫೈವ್ ಮಿನಿಟ್ಸ್ ಆಗಿದೆ. ಈಗ ನಾನು ಇದನ್ನು ಈ ಥರನೇ ನೋಡಿರಿ, ನಮ್ಮದು ಬೆಂದಿದೆ ನೋಡಿರಿ. ಇಡ್ಲಿ ನಾವು ಯಾವ ಥರ ಇದು ಮಾಡ್ತೀವಿ ನೋಡಿರಿ, ಈ ಥರನೇ ಆಗಿರುತ್ತೆ. ಇದಕ್ಕೆ ನೀವು ಬೇಕಿದ್ದರೆ ಚಟ್ನಿ ಮಾಡ್ಕೋಬೋದು, ಇಲ್ಲ ಅಂತಂದರೆ ಹಾಗೆಯೇ ತಿನ್ಬೋದು. ನೋಡಿರಿ, ಈ ಥರ ಬರುತ್ತೆ ನಮ್ಮದು. ಒಂದೇ ಸರ್ತಿನೇ ನೀವು ಈ ಥರ ಹಾಕ್ಕೋಬೋದು. ಕಲರ್ಫುಲ್ಲಾಗಿ ನಮ್ಮದು ಬಂದಿದೆ. ಈಗ ನೀವು ನೋಡ್ಬೋದು ರೀ, ನಮ್ಮದು ಈಗ ಆಗಿದೆ. ನಾನು ಇಲ್ಲಿ ತೆಗೆದು ಹಾಕ್ತಾಯಿದ್ದೀನಿ, ನೋಡ್ಬೋದು. ನೀವು ನೋಡ್ಬೋದು ಇಲ್ಲಿ ನಾನೀಗ ನೋಡಿರಿ, ಇದು ನಾನು ಒಳಗಡೆ ಸ್ಟಫಿಂಗ್ ಮಾಡಿ ಮೇಲೆ ಹಾಕಿದ್ದು ಈ ಥರ ಬಂದಿದೆ. ಇದು ನಾನು ಹಿಂಬದಿ ಬೇಯಿಸಿದ್ದು ಈ ಥರ ಬಂದಿದೆ. ಅಂದರೆ ಮೇಲ್ಗಡೆ ನಾವು ಹಿಟ್ಟನ್ನು ಹಾಕಿ ಬಿಡ್ತೀವಿ ನೋಡಿರಿ, ಅದು ಈ ಥರ ಬೆಂದಿದೆ. ಮತ್ತು ಇದು ಈ ಥರನೇ ನಮಗೆ ಇದು ಒಳ್ಳೆಯ ಒಂದು ಟೇಸ್ಟ್ ಇರುತ್ತೆ. ನೀವು ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಇದು ಇಡ್ಲಿ ಇಡ್ಲಿ ಅಂತಂದರೆ ಒಂಚೂರು ಗಟ್ಟಿ ಬ್ಯಾಟ್ರ್ ಮಾಡ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ನಂದು ಒಂಚೂರು ಲೂಸ್ ಆಗಿತ್ತು, ಹಾಗಾಗಿ ಸ್ವಲ್ಪ ಸ್ಪ್ರೆಡ್ ಆಯಿತು. ಹೀಗಾಗಿ ನಾವು ಕಪ್ನಲ್ಲಿ ಯಾವ ಥರ ಮಾಡ್ತೀವಿ ನೋಡಿರಿ, ಆ ಥರನೇ ಇಡ್ಲಿ ಥರನೇ ಬರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ ದೊಡ್ಡೋರಿಗೆ ತಿನ್ನೋದಕ್ಕೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.